ಇಂದು ಗಂಗಾವತಿಯಲ್ಲಿ ವಿಜಯದಶಮಿ ಮಹೋತ್ಸವ ಹಾಗೂ ಆರ್ಎಸ್ಎಸ್ ಶತಾಬ್ದಿ ಅಂಗವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ಆಯೋಜಿಸಲಾದ ಭವ್ಯ ಪಥಸಂಚಲನದಲ್ಲಿ ಸಾವಿರಾರು ರಾಷ್ಟ್ರಭಕ್ತರು ಭಾಗವಹಿಸಿ ರಾಷ್ಟ್ರ ಸಂಕಲ್ಪ ತೊಟ್ಟರು. ಈ ಮಹತ್ತರ ಪಥಸಂಚಲನದಲ್ಲಿ ಶಾಸಕ ಗಾಳಿ ಜನಾರ್ದನ ರೆಡ್ಡಿಯವರು ಸಂಘದ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಪಥಸಂಚಲನಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಗಂಗಾವತಿಯ ನಾಗರಿಕರು ರಂಗೋಲಿ ಅಲಂಕಾರ ಮಾಡಿ ಆರತಿ ಬೆಳಗಿ ಮತ್ತು ಭಗವಧ್ವಜಗಳನ್ನು ಹಾರಾಡಿಸಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಆದರದ ಸ್ವಾಗತ ನೀಡಿದರು.